ನಮಸ್ಕಾರ ದೇವರು, ನಾನು ನಿಮ್ಮ mandya ಹುಡುಗ ಶಿವಕುಮಾರ್. ಸೊ ನಾವು ನಮ್ಮ ಲಾಸ್ಟ್ ವಿಡಿಯೋದಲ್ಲಿ 100cc ಮತ್ತು 110cc ಒಳಗಡೆ ಬರೋ ವೆಹಿಕಲ್ಗಳು ನೋಡಿದ್ವಿ. ಸೊ ಅದರಲ್ಲಿ ಯಾವುದು ಮೈಲೇಜ್ ಹೆಚ್ಚು ಇರುತ್ತೆ, ಯಾವುದು ಕಡಿಮೆ ಇರುತ್ತೆ, ಯಾವುದು ಬೆಸ್ಟ್ ಅಂತೆಲ್ಲ ನೋಡಿದ್ವಿ. ಸೊ ಇವತ್ತು ಕೂಡ ಅದೇ ಥರ ಒಂದು ಟಾಪಿಕ್ ಮಾತಾಡೋಣ. 125cc ಬೈಕ್ಗಳಲ್ಲಿ ಯಾವುದು ಬೆಸ್ಟ್ ಇರುತ್ತೆ, ಯಾವುದು ಬಜೆಟ್ ಕಮ್ಮಿ ಇರುತ್ತೆ, ಮೈಲೇಜ್ ಯಾವುದು ಎಷ್ಟಿರುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ಬನ್ನಿ, ಇವಾಗ ಒನ್ ಬೈ ಒನ್ ನೋಡ್ತಾ ಹೋಗೋಣ ಯಾವುದು ಬೆಸ್ಟ್ ಅಂತ. ಸೊ ನಾವು ಸ್ಟಾರ್ಟಿಂಗಿಂದನೂ 125ccಲಿ ಜಾಸ್ತಿ ಕೇಳಿ ಬಂದಿರೋ ಬೈಕ್ ಯಾವುದು ಅಂದರೆ ಜನರಲ್ ಆಗಿನೇ ಗೊತ್ತು, ಹೋಂಡಾ SP. ಫಸ್ಟಿಂದನೂ ಕೇಳ್ಕೊಂಡು ಬರ್ತಾ ಇದ್ದೀವಿ ನಾವು ಹೋಂಡಾ SP 125ನ. Then ಅದರಲ್ಲಿ ಏನಪ್ಪ ಅಂದರೆ 1,17,700 ಇಂದ 1,22,000, 23,000ವರೆಗೂ ಹೋಂಡಾ ಸೈನ್ ನೋಡ್ಬೋದು ನಾವು. ಏನಂದರೆ ಆನ್ ರೋಡ್ ಪ್ರೈಸ್ ನಾ ಹೇಳ್ತಿರೋದು. ಸೊ ಎಕ್ಸ್ ಶೋರೂಮ್ ಏನು ಸಿಗುತ್ತೆ ನಮಗೆ ಅಂದರೆ 94,000, 96,000ವರೆಗೂ ಹೇಳ್ತಾರೆ. ಇನ್ಕ್ಲೂಡ್ ಮತ್ತು ಇನ್ಸೂರೆನ್ಸ್, RTO ಎಲ್ಲ ಸೇರಿ ಫೈನಲ್ ಆಗಿ ನಮಗೆ ಆನ್ ರೋಡ್ ಪ್ರೈಸ್ನ ನಾವು ನೋಡ್ಬೋದು. ಯಾಕೆಂದರೆ ಎಕ್ಸ್ ಶೋರೂಮ್ ನೋಡಿದಾಗ ನಮಗೆ ಯಾವುದೇ ಥರದ ಇನ್ಸೂರೆನ್ಸ್ ಆ್ಯಡ್ ಮಾಡಿರೋದಿಲ್ಲ ಮತ್ತು RTO add ಆಗಿರೋದಿಲ್ಲ, ಅಡಿಷ್ನಲ್ ಚಾರ್ಜಸ್ಗಳು ಯಾವುದು ಆ್ಯಡ್ ಮಾಡಿರೋದಿಲ್ಲ. ಹಂಗಾಗಿ ನಾವು ಆನ್ ರೋಡ್ ಪ್ರೈಸ್ ಬಂದಾಗ ಇವನ್ನೆಲ್ಲ ಆ್ಯಡ್ ಆಗಿರುತ್ತೆ, ಕೌಂಟ್ ಆಗಿರುತ್ತೆ. ಹಂಗಾಗಿ ಒಂದು 25-30 ತೌಸಂಡ್ ಎಲ್ಲ ವೆಹಿಕಲಲ್ಲೂ ಅಮೌಂಟ್ ಹೈಕ್ ಆಗುತ್ತೆ ಆವಾಗ. ಸೊ ಬನ್ನಿ ನೋಡೋಣ. ಯಾಕಂದರೆ ಎಕ್ಸ್ ಶೋರೂಮ್ಗೆ GST add ಮಾಡಿರ್ತಾರೆ, ಇವ್ದು ಯಾವುದಕ್ಕೆ GST add ಮಾಡೋದಿಲ್ಲ ಅಂತ ಹೇಳ್ತಾರೆ. ಸೊ ಹಂಗೆ ನೆಕ್ಸ್ಟ್ ನೋಡೋಣ, ಹಂಗೇನೆ ಮೈಲೇಜ್ ಎಷ್ಟು ಬರುತ್ತೆ ಇದು ಅಂತ. ಇದನ್ನು ಒಂದು 65ವರೆಗೂ ಮೈಲೇಜ್ ಬರುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ಸರೌಂಡಿಂಗ್ ನಮ್ಮ ಹುಡುಗ್ರ ಹತ್ರ ಕೇಳಿರೋ ಪ್ರಕಾರ 57, 60ವರೆಗೂ ಮೈಲೇಜ್ ನೋಡ್ಬೋದು, ಅಷ್ಟು ಸಿಗುತ್ತೆ ಅಂತ ಹೇಳ್ತಾರೆ. Then next ನೋಡೋಣ ಬನ್ನಿ. ನೆಕ್ಸ್ಟ್ ಬಂದ್ಬಿಟ್ಟು ಹೀರೋ ಗ್ಲಾಮರ್. ಸೊ ಕೇಳಿರ್ತೀರ ಹೀರೋ ಗ್ಲಾಮರ್ 125. ಇದು ಬಂದ್ಬಿಟ್ಟು ನಮ್ಗೆ ಆನ್ ರೋಡು 1,10,000 ಇಲ್ಲ 11,000ಲ್ಲಿ ಸಮಥಿಂಗಲ್ಲಿ ಸಿಗುತ್ತೆ. ಸೊ ಇದು ಮೈಲೇಜ್ ಎಷ್ಟಿರುತ್ತೆ ನೋಡೋಣ. ಎಕ್ಸ್ ಶೋರೂಮ್ ಇದೇನು ಸಿಗುತ್ತೆ ಅಂದರೆ 90,000 ಎಕ್ಸ್ ಶೋರೂಮ್ ಸಿಗುತ್ತೆ ನಮಗೆ. ಸೊ ಇದು ಇನ್ಕ್ಲೂಡಿಂಗ್ RTO ಎಲ್ಲ ಆ್ಯಡ್ ಆದಮೇಲೆ ನಮಗೆ 1,10,000, 12,000 ಸಮಥಿಂಗಲ್ಲಿ ಸಿಗುತ್ತೆ. ಮತ್ತು ಬ್ರೇಕ್ ವೈಸು, ಡಿಸ್ಕ್ ಬ್ರೇಕ್ ಆ ಥರ ಹೋದಾಗ ಒಂದು ಸ್ವಲ್ಪ 2-3 ಸಾವಿರ ವೇರಿಯೇಷನ್ಗಳಲ್ಲಿ ಸಿಗುತ್ತೆ. Then mileage ನೋಡೋಣ. ಮೈಲೇಜ್ ಬಂದ್ಬಿಟ್ಟು ಇದನ್ನು ಆಲ್ಮೋಸ್ಟ್ 60, 55, 60 ಅಂತ ಹೇಳ್ತಾರೆ. ಸೊ ಒಂದು 55, 56 ಅಂದ್ಕೊಳ್ಬೋದು ನಾವು. ಸೊ then next ನೋಡೋಣ ಬನ್ನಿ. ಬಜಾಜ್ ಪಲ್ಸರ್ 125. ಹಾಂ, ನೋಡೋಣ. ಇದು ಏನಂದರೆ ಫುಲ್ಲು ಹೈಕ್. ಸೊ ಬಜಾಜ್ ಪಲ್ಸರ್ 125 ನೋಡೋಕ್ಕೆ ನಮ್ಮ ಮೊದಲೇ ಬಜಾಜ್ ಪಲ್ಸರ್ N 125 ನೋಡ್ಕೊಂಡು ಹೋಗೋಣ. ಇದು ಎಕ್ಸ್ ಶೋರೂಮ್ 95,000. Then final ಬಂದ್ಬಿಟ್ಟು 1,22,000, 25,000 ಸಮಥಿಂಗಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇದು ರೀಸೆಂಟಾಗಿ ಇಂಟ್ರೊಡ್ಯೂಸ್ ಕೊಟ್ಟಿರೋದು. ಇದೇನಪ್ಪ ಅಂದರೆ ಮೈಲೇಜು 57 ಅಂತ ಹೇಳ್ಕೊಂಡಿದ್ದಾರೆ. Then ನಾವು ಏನು ನೋಡ್ಬೋದು ಅಂದರೆ ಒಂದು 50, 52, 3 ಒಳಗಡೆ ನೋಡ್ಬೋದು ನಾವು ಇದನ್ನು ಇನ್ನು ಮೈಲೇಜನ್ನ. Then ನೋಡೋಣ ನೆಕ್ಸ್ಟು. ಸೊ ಈ ಬೈಕ್ಗಳಲ್ಲಿ ಯಾವುದು ಬೆಸ್ಟು, ಯಾವುದು ಓಕೆ ನಿಮಗೆ ಲೈಕ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಹೋಗಿ. ಸೊ ನೆಕ್ಸ್ಟು ನಾವು ಇವಾಗ ಹೊಸ ಕ್ರೇಜ್ ಹುಟ್ಟಾಕಿರೋ ಇನ್ನೊಂದು ಬೈಕ್ ಯಾವುದಪ್ಪ ಅಂದರೆ TVS Raider 125. So ಈ TVS Raider 125 ಏನಿದೆ ಹೊಸ ಕ್ರೇಜ್ನ ಹುಟ್ಟಾಕಿದೆ ಅಂತ ಹೇಳ್ಬೋದು. ಯಾಕೆಂದರೆ ಸ್ಪೋರ್ಟ್ಸ್ ಬೈಕ್ ಥರ, ಆದರೆ ಸ್ಪೋರ್ಟ್ಸ್ ಬೈಕ್ ಅಲ್ಲ ಅನ್ನೋ ಥರ ಇದೆ. ಸೊ ಯಾಕೆಂದರೆ ಡಿಸೈನ್ ಕೂಡ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿದೆ. ಅವಕ್ಕೆ ಹಾಕೋ ಅಮೌಂಟಲ್ಲಿ ಇದನ್ನು ಪರ್ಚೇಸ್ ಮಾಡಿದ್ರು ಒಂಥರ ಸ್ಪೋರ್ಟ್ಸ್ ಬೈಕ್ ಥರ ಇರುತ್ತಲ್ಲ ಅಂತ ಹೇಳ್ಬೋದು. ಸೊ ಇದು 90,000ದಿಂದ ಎಕ್ಸ್ ಶೋರೂಮ್ ನಮಗೆ 90,000 ಸಿಗುತ್ತೆ. ಮತ್ತು ಆನ್ ರೋಡ್ ಪ್ರೈಸ್ ಬರುತ್ತೆ 1,14,000, 15,000, ಒಂದು 20,000ವರೆಗೂ ಸಿಗುತ್ತೆ ನಮಗೆ. ಸೊ ಮೈಲೇಜ್ ಏನು ಹೇಳ್ತಾರೆ ಇದಕ್ಕೆ ಅಂದರೆ ಆಲ್ಮೋಸ್ಟ್ ಇದಕ್ಕೆ 60ವರೆಗೂ ಮೈಲೇಜ್ ಬರುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ಫ್ರೆಂಡ್ ಹತ್ರನೂ ಇದೆ, ಅವ್ರು ವಿಚಾರಿಸಿರೋ ಪ್ರಕಾರ ಗುರು ಬರುತ್ತೆ ಗುರು ಅಂತ ಹೇಳ್ತಾರೆ. ಫೈನಲ್ ಒಂದು 55ವರೆಗೂ ಬರ್ಬೋದು ಅಂತ ನನ್ನ ಅನಿಸಿಕೆ ಅಂದ್ಕೊಂಡಿದ್ದೀನಿ. 55, 60 ಬರ್ಬೋದೇನೋ ಅನ್ಸುತ್ತೆ. ಯಾಕೆಂದರೆ ಅದು ವೆಯ್ಟು ಒಂದು ಸ್ವಲ್ಪ ಕಡಿಮೆ ಇದೆ, ಮತ್ತು ಗಾಡಿನೂ ಸ್ವಲ್ಪ ಚಿಕ್ಕ ಕಾಣಿಸುತ್ತೆ, ಒಳ್ಳೆ ಸ್ಟೈಲಿಶಾಗಿ ಕಾಣಿಸುತ್ತೆ, ಮತ್ತು ಅದು ಡಿಸೈನ್ ಕೂಡ ಅಲ್ಟಿಮೇಟ್ ಆಗಿದೆ. ಸೊ ಏನಂದರೆ ರೀಸೆಂಟಾಗಿ ಬಂದಿರೋ ಬೈಕ್ಗಳಿಗೆ ರೈಡರು ಒಂದು ಸ್ವಲ್ಪ ಡಿಸೈನ್ ಚೆನ್ನಾಗಿದೆ. ಮತ್ತು ಈ ಪಲ್ಸರ್ NS ಏನಿದೆ ಅದರಲ್ಲೇನೆ ಏನು ಬಂತು ಪಲ್ಸರ್ 125, ಸೊ ಸೇಮ್ ಡಿಸೈನ್ ತಗೊಬಂದಿದ್ದಾರೆ. ಅದರಲ್ಲಿ ಏನಂದರೆ ಇಂಜಿನ್ ಕಡಿಮೆ, then ಅಂದರೆ ಇಂಜಿನ್ CC ಕಡಿಮೆ ಇದೆ ಅನ್ನೋದೊಂದು ಬಿಟ್ಟು, ನೆಕ್ಸ್ಟು ಟೈರ್ಗಳಲ್ಲಿ ಒಂದು ಸ್ವಲ್ಪ ವೇರಿಯಂಟ್ ಆಗುತ್ತೆ ಅನ್ನೋದು ಬಿಟ್ಟರೆ ಆಲ್ಮೋಸ್ಟ್ ಚೆನ್ನಾಗಿದೆ ಅದನ್ನು ಕೂಡ. 125 ಏನಂದರೆ ಇವಾಗ ನಮ್ಮ ಹತ್ರ ಹೈ ಬಜೆಟ್ ಇಲ್ಲ ಅಂದಾಗ ಪಲ್ಸರ್ 125 ತಗೊಂಡ್ರು ಆರಾಮಾಗಿ ಶೋಕಿ ಮಾಡ್ಬೋದು, ಮೇಂಟೈನ್ ಮಾಡ್ಬೋದು ಅವನ್ನ. ಯಾಕೆಂದರೆ ಡಿಸೈನ್ ಎಲ್ಲ ಆಲ್ಮೋಸ್ಟ್ ಸೇಮು, NS 160 ಏನಿದೆ ಸೇಮ್ ಡಿಸೈನೇ ಬಿಟ್ಟಿದ್ದಾನೆ. ಟೈರಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಇಂಚಸ್ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನೆಕ್ಸ್ಟ್ ನೋಡೋಣ ಬನ್ನಿ. ನೆಕ್ಸ್ಟ್ ನಾವು ಯಾವ್ದು ನೋಡ್ಬೋದು ಅಂದರೆ ಹೀರೋ ಎಕ್ಸ್ಟ್ರೀಮ್ 125 ಆರ್ನ ನೋಡ್ತಾ ಹೋಗೋಣ. ಸೊ ಇದು ಶೋರೂಮಲ್ಲಿ ಬಂದ್ಬಿಟ್ಟು ಎಕ್ಸ್ ಶೋರೂಮ್ 1,02,000 3,000 ಸಮಥಿಂಗಲ್ಲಿ ಸಿಗುತ್ತೆ. ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟದೆ 1,30,000 32,000 ಒಳಗಡೆ ಸಿಗುತ್ತೆ ನಮಗೆ. 40,000ವರೆಗೂ ಹೋಗುತ್ತೆ. ಯಾಕೆಂದರೆ ಇದರಲ್ಲಿ ಅಡಿಷ್ನಲ್ ವೇರಿಯಂಟ್ಗಳು ಮತ್ತು ಡಿಫ್ರೆಂಟ್ ಇದೆ ಸ್ವಲ್ಪ. ಮತ್ತೇನಂದರೆ ಡಿಸೈನ್ ಕೂಡ ಅಲ್ಟಿಮೇಟ್ ಆಗಿದೆ. ಇವಾಗ ಇದೂ ಕೂಡ ಒಂದು ರೇಂಜಿಗೆ ಒಳ್ಳೆ ಕ್ರೇಜ್ ಹುಟ್ಟಾಗ್ತಿದೆ. ಮೈಲೇಜ್ ವೈಸ್ ನೋಡೋಣ. ಮೈಲೇಜ್ ವೈಸ್ ಬಂತು ಅಂದರೆ 58 ಕಿಲೋಮೀಟರ್ ಮೈಲೇಜ್ ಬರುತ್ತೆ ಆರಾಮಾಗಿ ನಮಗೆ.
ಸೊ ನೆಕ್ಸ್ಟ್ ಯಾವ್ದು ನೋಡ್ಬೋದಪ್ಪ ಅಂದರೆ Honda CB 125 Hornet. So Honda CB 125 ಹಾರ್ನೆಟ್ನ ಇವಾಗ ನೋಡೋಣ. ಅದೇನಪ್ಪ ಅಂದರೆ ಹೋಂಡಾ ಹಾರ್ನೆಟ್ ನಾವು ಸ್ಟಾರ್ಟಿಂಗಿಂದ ನೋಡ್ಕೊ ಬಂದಿದ್ದೀವಿ. ಮತ್ತು ಈಗ 2.0 ಏನು ಬಂದಿದೆ ಹೋಂಡಾ, ಅದು ಕೂಡ ಒಳ್ಳೆ ಡಿಸೈನ್ ಇದೆ. ಇದು ಸ್ವಲ್ಪ ಲೈಟಾಗಿ ಸ್ವಲ್ಪ ಚೇಂಜ್ ಇದೆ ಡಿಸೈನ್ ಅನ್ನೋದು ಬಿಟ್ಟರೆ. ಎಕ್ಸ್ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು 1,12,000 ಅಂತ ಹೇಳ್ತಾರೆ. Then ನಮಗೆ ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು 1,43,000, 45,000, 48,000 ಸಮಥಿಂಗ್ ಒಳಗಡೆ ಬರುತ್ತೆ ಅಂತ ಹೇಳ್ತಾರೆ. ಸೊ ಮೈಲೇಜ್ ಏನು ಎಕ್ಸ್ಪೆಕ್ಟೇಷನ್ ಇಕ್ಕೋಬೋದು ಅಂದರೆ 50, 52, 55 ಒಳಗಡೆ ಎಕ್ಸ್ಪೆಕ್ಟೇಷನ್ ಇಕ್ಕೋಬೋದು. ಅವರು 55 to 60 ಅಂತ ಶೋರೂಮಲ್ಲಿ ನಮ್ಗೆ ಹೇಳ್ತಾರೆ. ಸೊ ಅವ್ರು ಹೇಳೋದೆಲ್ಲ ನಾವು ತುಂಬ ಡೀಪಾಗಿ ತಗೊಂಡು ಕೇಳೋಕ್ಕೆಲ್ಲ ಆಗೋದಿಲ್ಲ, ಮೈಲೇಜ್ ಏನ್ರಿ ಎಷ್ಟು ಬಂದಿಲ್ಲ ಅಂತ. Then next ನೋಡೋಣ, ಹೀರೋ ಎಕ್ಸ್ಟ್ರೀಮ್ ಆವಾಗಲೇ ಮಾತಾಡಿದ್ವಿ, ಅದು ಕೂಡ ಮಸ್ತ್ ಗಾಡಿನೇ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಫ್ರೆಂಡ್ ಹತ್ರ ಎಲ್ಲ ಇದೆ, ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ ಚೆನ್ನಾಗಿದೆ ಅಂತ. ಮತ್ತು NS almost ಅಷ್ಟೇ, NS 125 ಅಷ್ಟೇ ಮೈಲೇಜು ಕೂಡ ಇದೆ. ಗಾಡಿ ಪಿಕಪ್ಪು ಒಂದು ರೇಂಜಿಗೆ ಇದೆ, ನಾನು ರನ್ ಮಾಡಿ ಎಲ್ಲ ನೋಡಿದ್ದೀನಿ. ಓಕೆ, ತಗೊಳ್ಬೋದು, ತೊಂದರೆ ಇಲ್ಲ. 1,25,000ದಿಂದ 30,000ದ ಒಳಗಡೆ 125 NS 200ಗೆ ತಮ್ಮ ಆಗಿರೋ NS 125 ಸಿಗುತ್ತೆ ನಮಗೆ. ಸೊ ನೆಕ್ಸ್ಟ್ ಏನಂದರೆ ಬಜಾಜ್ ಪಲ್ಸರ್ 125 ನಾರ್ಮಲ್ ಏನು ಬರುತ್ತೆ ನಮ್ಮ ಸ್ಟಾರ್ಟಿಂಗ್ 150 ಏನು ಬಂದಿತ್ತು ಅದೇನೇ 125 ಬಜಾಜ್ ಪಲ್ಸರು. ಇದು 1,07,000 ನಮಗೆ ಆನ್ ರೋಡ್ ಪ್ರೈಸು, ಅಂದರೆ 1,10,000 15,000ದ ಒಳಗಡೆ ಸಿಗುತ್ತೆ. ಸೊ ಇದು ಮೈಲೇಜ್ ಏನು ಬರುತ್ತೆ ಅಂದರೆ ಒಂದು 50-52 ಕಿಲೋಮೀಟ್ರ್ ಮೈಲೇಜ್ ಬರ್ಬೋದು ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವೀಡಿಯೋಗಳು. ಇದು ಬಂದ್ಬಿಟ್ಟದೆ 125cc ಬರೋ ವೆಹಿಕಲ್ಗಳಾಗಿತ್ತು. ಸೊ ಇದರಲ್ಲಿ ನಿಮ್ಮ ಬೆಸ್ಟ್ ಫೇವ್ರೇಟ್ ಬೈಕ್ ಯಾವುದು ಮತ್ತು ನಿಮ್ಮ ಹತ್ರ ಏನಾದರೂ 125cc bike ಇತ್ತು ಅಂದರೆ ಅದು ಮೈಲೇಜ್ ಎಷ್ಟು ಕೊಡುತ್ತೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಆಲ್ಮೋಸ್ಟ್ 125ccಲೆಲ್ಲ ಸಮಥಿಂಗ್ 50-55 ಒಳಗಡೆ ಮೈಲೇಜ್ ಸಿಗುತ್ತೆ ಆರಾಮಾಗಿ. ಸೊ ನಿಮ್ಮ ಫೇವ್ರೇಟ್ ಬೈಕ್ ಯಾವುದಾಗಿತ್ತು ಇದರಲ್ಲಿ ಅಂತ ಹೇಳಿ. ಜೊತೆಗೆ ಇದೇನಪ್ಪ ಅಂದರೆ ಫ್ಯಾಮಿಲಿಗೂ ಕೂಡ ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು, ಅಷ್ಟೊಂದು ಹೇಳೋಷ್ಟು ಒಂದು ಸ್ವಲ್ಪ ರಿಸ್ಕ್ ಏನು ಇರೋದಿಲ್ಲ. ಸೊ ಇದು ಸ್ಟೈಲಿಶಾಗೂ ಕೂಡ ಯೂಸ್ ಮಾಡ್ಬೋದು, ಕಂಪ್ನಿ ಯೂಸಸ್ಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಮತ್ತು ಔಟ್ಸೈಡು ನಮ್ಮದು ಓನು ವರ್ಕು ಸ್ಟೈಲಿಶಾಗಿ ಯೂಸ್ ಮಾಡಬೇಕು. Then final ಆಗಿ ನಾವು ಈಗ ಏನು ಆನ್ಲೈನ್ ಆರ್ಡರ್ಸ್ ಇರ್ತವೆ, ಸ್ವಿಗ್ಗಿ, ಝೊಮ್ಯಾಟೊ ಈ ಥರ ಎಲ್ಲ, ಇಂಥವಕ್ಕೂ ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಏನಂದರೆ ಸ್ಟೈಲಿಶಾಗೂ ಇರುತ್ತೆ, ಜೊತೆಗೆ ನಮಗೆ ಒಂಥರ ಓಡಿಸೋದಕ್ಕೂ ಕಂಫರ್ಟಾಗಿರುತ್ತೆ. ಏನಂದರೆ ಒಂದು ಸ್ವಲ್ಪ CC ಒಂದು ರೇಂಜ್ಗೆ ಓಕೆ ಅಂತ ಹೇಳ್ಬೋದು. 100 ccಗಳಿಂದ ಒಂದು ಸ್ವಲ್ಪ ಮೇಲೆ ಬಂದರೆ 125cc ಲೆವೆಲಲ್ಲಿ ಇದು ಈ ವೆಹಿಕಲ್ಗಳು ಬೆಸ್ಟು ಅಂತ ಹೇಳ್ಕೊಬೋದು. ಬಟ್ 100cc compare ಮಾಡ್ಕೊಂಡು ಇವನ್ನೇ ಹೇಳ್ಕಕ್ಕೆ ಹೋಗ್ಬಾರ್ದು ನಾವು, ಯಾಕೆಂದರೆ ಅದರದ್ದೇ ಆದ ಒಂದು ಕೆಪಾಸಿಟಿ ರೇಂಜ್ ಅದಕ್ಕೆ ಸಪ್ರೇಟ್ ಇರುತ್ತೆ. ಅದರಲ್ಲಿ ಏನಪ್ಪ ಅಂದರೆ ನಾವು ಅದರಲ್ಲಿ ಎಕ್ಸ್ಪೆಕ್ಟ್ ಮಾಡೋಷ್ಟು ಮೈಲೇಜು, then ಏನೋ ಇದನ್ನು ವರ್ಕ್ನ ಇವುಗಳಲ್ಲೂ ಎಕ್ಸ್ಪೆಕ್ಟ್ ಮಾಡ್ಬೋಕ್ಕಾಗಲ್ಲ. ಒಂದು ರೇಂಜ್ಗೆ ಒಂದು 5% ವೇರಿಯೇಷನ್ ಆಗುತ್ತೆ ಇದಕ್ಕೂ ಅದಕ್ಕೂ. ಸೊ ನೆಕ್ಸ್ಟು 150cc ಆ ಥರ ನೋಡ್ತಾ ಹೋದಾಗ ಇನ್ನೂ ಕಡಿಮೆ ಆಗಿಬಿಡುತ್ತೆ ಏನೋ ವರ್ಕ್ಗಳಲ್ಲಿ. ಸೊ ನೋಡ್ತಾ ಹೋಗೋಣ ಬನ್ನಿ ಅವನು ಇದನ್ನು ಯಾವ ಥರ ಇರುತ್ತೆ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಿಮ್ಮ ಹುಡುಗರುಗಳಿಗೂ ಶೇರ್ ಮಾಡಿ, ಏನಾರ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅನ್ನಂಗಿದ್ರೆ. ಸೊ ನಿಮ್ಮ ಹತ್ರ ಇರೋ ಬೈಕ್ಗಳನ್ನು ಕೂಡ ಕಮೆಂಟ್ ಮಾಡಿ, ಯಾವುದಿದೆ ಬೈಕು 125ccಲಿ ಯಾವುದಾದ್ರೂ ಇದೆಯಾ? ಸೊ ಈ ಹೇಳಿರೋ ವಿಡಿಯೋದಲ್ಲಿ ಯಾವ ಬೈಕ್ ಇಷ್ಟ ಆಗಿದೆ ನಿಮಗೆ ಅನ್ನೋದನ್ನು ತಿಳಿಸ್ತಾ ಹೋಗಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Okay, bye.